ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಾತಿನ ಅಡ್ಡ ಇಟ್ಕೊಂಡು ಈ ತರ ಕೇಸ್ಗಳು ಅಂದ್ರೆಗಿನ ಏನು ಫಾಲ್ಸ್ ಕೇಸ್ಗಳು ಹಾಕಕ್ ರೈಟ್ಸ್ ಐತೆ ಸರ್? ಅದೇನೈತೆ, ಮೋಹನ್ ಅಣ್ಣವ್ರು ಏನಾದ್ರು ನಿಜವಾದಂತ ತಪ್ಪು ಮಾಡಿದ್ರೆ ನೀವು ಕಾನೂನು ರೀತಿಯಲ್ಲಿ ಇಂಕ್ವೈರಿ ಮಾಡಿ, ಅದೇನಾರ ಬಂದಿದ್ದಾದ್ರೆ ನಾವೆಲ್ಲರೂ ಕಾನೂನು ಹತ್ರ ತಲೆ ಬಗ್ಗಿಸ್ತೀವಿ. ಇವತ್ತು ಸಹ ಕಾನೂನು ರೀತಿಯಲ್ಲಿ ಅವರಿಬ್ಬರು ನಾವು ನಾಲ್ಕು ಜನನ ಅರೆಸ್ಟೇ ಮಾಡಿಲ್ಲ ಸರ್. 20 ಡೇಸ್ ಆಯ್ತು. ಏನ್ ಕಾರಣ ಸರ್? ಸರ್, ಕಾರಣ ಏನು ಸರ್?
ಮಕ್ಕಳು ಒಬ್ಬರೊಬ್ಬರು.
ಮಾತಾಡಿ ಮಾತಾಡಿ.
ಸರ್, ಅಲ್ಲಿ ವಿನಾಯಕ ನಗರದಲ್ಲಿ ಮೋಹನ್ ಮಕ್ಕಳು ಇಬ್ಬರು, ಅರುಣ್ ಕುಮಾರ್ ಅಂತ ಹೋಟ್ಲ್ ಇಟ್ಟಿದ್ದಾರೆ. ಅದರಲ್ಲಿ ಕೆಲಸಕ್ಕೆ ಒಬ್ಬ ನಾಯಕ ಹುಡುಗ ಇದ್ದಾರೆ, ಅಸಿಸ್ಟೆಂಟ್ ಕೆಲಸ ಮಾಡ್ತಾರೆ. ವಿನಾಕಾರಣವಾಗಿ ಸುಮಾರು 9 ಗಂಟೆಗೆ ರಾತ್ರಿ ಅದೇ ವಿನಾಯಕ ನಗರ ಹುಡುಗರಲ್ಲಿ ಬಂದು ಅವನು ಹೊಡಿದಿದ್ದಾರೆ, ಹೊಡಿತಾ ಇದ್ದಾರೆ. ಏನ್ ಇಲ್ಲಿ ಕುರುಬರು ಹೋಟೆಲ್ ಯಾಕೆ ಕೆಲಸ ಮಾಡ್ತೀರಿ ಅಂತ, ಇಲ್ಲಾಕೆ ಬಂದು ಹೊಡಿತೀರ ಅಂತ ಹೇಳ್ಬಿಟ್ಟು ಹುಡುಗ ಬಿಡ್ಸಕ್ ಹೋಗಿದ್ದಾರೆ. ಅರುಣ್ ಕುಮಾರ್ ಅಂತ ಮೋಹನ್ ಮಗ ಬಿಡ್ಸಕ್ ಹೋಗಿದ್ದಾರೆ. ಇದೇ ತಿಂಗಳು ದಿನಾಂಕ 10ನೇ ತಾರೀಕು ಸುಮಾರು 10ನೇ ತಾರೀಕು 9 ಗಂಟೆಗೆ ವಿನಾಯಕ ನಗರದಲ್ಲಿ Ballari ಜಿಲ್ಲಾ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ಅವರ ಮಗ ಅರುಣ್ ಕುಮಾರ್ ಅಂತ ಅದೇ ಸ್ಥಳದಲ್ಲಿ ವಿನಾಯಕ ನಗರದಲ್ಲಿ ಚಾಯ್ ಬ್ರದರ್ಸ್ ಹಾಗೂ ಬಿರಿಯಾನಿ ಅಂತ ಹೋಟ್ಲ್ ಇಟ್ಟಿದ್ದಾರೆ. ಅದೇ ಹೋಟ್ಲಲ್ಲಿ ಅವರ ಸ್ನೇಹಿತರಾದ ಅವರು ಹೋಟ್ಲು ಸಹ ಆರಾಮ ನಡೀತಾ ಇತ್ತು. ಅದೇ 10ನೇ ತಾರೀಕು 9 ಗಂಟೆಗೆ ಏಕಾಏಕಿ ರಾತ್ರಿ ಇದ್ದಕ್ಕಿದ್ದಾಗೆ ಬಂದು ಆ ಹುಡುಗನ ಮೇಲೆ ಕೈ ಮಾಡಿದ್ದಾರೆ. ಅವರು ಹರಿಯಮ್ಮ ಅಸಿಸ್ಟೆಂಟ್ ವಾಲ್ಮೀಕಿ ಹುಡುಗನ ಮೇಲೆ. ಅವ್ರ ಮೇಲೆ ಯಾಕೆ ಬಿಡ್ತೀಯಪ್ಪ, ಹಾಗೆ ದಯವಿಟ್ಟು ಹೊರಗೆ ಹೋಗಿ ಗಲಾಟೆ ಮಾಡ್ರಿ ಅಂತ ಇವನು ಅಡ್ಡ ಹೋಗಿದ್ದಾನೆ ಅರುಣ್ ಕುಮಾರ್. ಅಡ್ಡ ಹೋದ ತಕ್ಷಣ ಅವನ ಮೇಲೆ ರಾಡ್ ತಗೊಂಡು ಅವ್ನ ತಲೆಗೆ ಹೊಡೆದಿದ್ದಾರೆ. ಅವನಿಗೆ ಹೆಪ್ಪುಗಟ್ಟಿ ಸುಮಾರು ಅರ್ಧ ಗಂಟೆಯಲ್ಲಿ ಅವನು ಆಸ್ಪತ್ರೆಗೆ ಹೋಗ್ತಾ ಇದ್ರೆ, ಆಪರೇಷನ್ ಮಾಡದೇ ಇದ್ರೆ, he would have died there in the spot. ಇದು ನಾನು ಡಾಕ್ಟರ್ ಬಸವರಾಜ್ ಪಾಟೀಲ್ ಬೀರದರ್ಮ ನ್ಯೂರೋ ಸರ್ಜನ್ ಅವರು ಫೋನ್ ಮಾಡಿದಾಗ ಅವ್ರು ಹೇಳಿದ್ದು, ಇನ್ ಟೈಮಲ್ಲಿ ಬಂದಿದ್ದಾರೆ, ಅರ್ಧ ಗಂಟೆ ಏನೋ ತಡ ಆಗಿದ್ರೆ ಆ ಹುಡುಗನ ಡೆತ್ ಆಗ್ತಿತ್ತು ಅಂತ ಅವ್ರು ಹೇಳಿದ್ರು ಡಾಕ್ಟರ್ ಅವರು. ಅದು ಅರುಣ್ ಕುಮಾರ್ ಎಂಬವನಿಗೆ, ಮೊದಲೇ ಮಗನಿಗೆ. ಅವನು ಬಿಡಿಸ್ಲಿಕ್ಕೆ ಇನ್ನೊಬ್ಬ ಎರಡನೇ ಮಗ, ಅವನು ಬೆಂಗಳೂರು ಓದ್ತಾ ಇದ್ದ ವಿದ್ಯಾರ್ಥಿ ಅವನು, ಇನ್ನೊಬ್ಬ ಹುಡುಗ ಎರಡನೇ ಮಗ, ಅವನು ಬಿಡಿಸ್ಲಿಕ್ಕೆ ಹೋದಾಗ ಅವನಿಗೆ ರಾಡ್ ತಗೊಂಡು ಕಾಲಿಗೆ ಹೊಡೆದಿದ್ದಾರೆ, ಅದು ಫ್ರಾಕ್ಚರ್ ಆಗಿದೆ. ಸೊ ಇಬ್ಬರು ಅವತ್ತು ಅಲ್ಲಿ ಯಾರು ಇಲ್ಲ, ಅಲ್ಲಿ ಇವರಿಬ್ಬರು ಬಿಟ್ಟರೆ ಯಾರಿಲ್ಲ. ಇನ್ನೊಬ್ಬ ರವಿಕುಮಾರ್ ಅಂತ ಅವ್ರು ಬಂದು ಅವ್ನು ಹಿಂಗೆ ಸದ್ಯ ಎಲ್ಲ ಗಲಾಟೆಗಳೆಲ್ಲ ಬಿಡಿಸಿ ಇದು ಮಾಡಿದ್ದಾರೆ. ಸುಮಾರು 8 ಜನ ಬಂದು ಹೊಡೆದಿದ್ದಾರೆ ಹುಡುಗರಿಗೆ. ಇನ್ ಟೈಮಲ್ಲಿ ಆಸ್ಪತ್ರೆ ಸೇರಿ ಇಬ್ಬರಿಗೂ ಆಪರೇಷನ್ ಆಗಿದೆ ಅವತ್ತು ರಾತ್ರಿ 11 ಗಂಟೆ ಸುಮಾರು. ಅವತ್ತೇನಾದರೂ ಅರುಣ್ ಕುಮಾರ್ಗೆ ಆಪರೇಷನ್ ಆಗದೆ ಇದ್ದಾರೆ, he would have died on the spot itself. ಅವ್ರಿಗೆ ಆಪರೇಷನ್ ಮಾಡಿ ಅವ್ರಿಗೆ ಫ್ರಾಕ್ಚರ್ ಆಗಿದೆ, ಅವತ್ತು ಅವ್ರಿಗೂ ರಾಡ್ ಹಾಕಿದ್ದಾರೆ. ಇದು ಆಗಿ ಸುಮಾರು 10 ದಿವಸ ಆಯಿತು. 12ನೇ ತಾರೀಕು FIR ಆಗಿದೆ. 12ನೇ ತಾರೀಕು FIR ಆದ್ಮೇಲೆ ಇವನ್ ಟುಡೇ ಟಿಲ್ ನಾವು 8 ಜನ ಪೈಕಿ ಒಬ್ಬರನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ.
ಇನ್ನು 7 ಜನ ಅರೆಸ್ಟ್ ಮಾಡಿಲ್ಲ, ಅಕ್ಯೂಸ್ನ 7 ಜನ ಅರೆಸ್ಟ್ ಮಾಡಿಲ್ಲ. ಸೊ ಇಂಥ ಮರಣಾಂತಿಕ ಹಲ್ಲೆ ಮಾಡಿದ್ರು ಕೂಡ ಸಾಮಾಜಿಕ ನ್ಯಾಯ ಸಿಗದೇ ಇದ್ರೆ ಏನ್ ಮಾಡ್ಬೇಕು? ಹೀಗಾಗಿ ನಾವು ಸಾಮಾಜಿಕ ನ್ಯಾಯ ಬೇಕಂತ ಇಲ್ಲಿ ಬಂದು ಕೇಳಿದ್ವಿ ಅಷ್ಟೇ SP ಗೆ. SP phone ಮಾಡಿದಾಗ SP ಅವರು ಹೇಳಿದ್ರು, ಇಲ್ಲ ಇವತ್ತು ನನಗೆ ಮೋಕದಲ್ಲಿ ಇನ್ಸ್ಪೆಕ್ಷನ್ ಇದೆ, ಬರ್ಲಿಕ್ಕೆ ಆಗೋದಿಲ್ಲ, ನೀವು ಅಡಿಷನಲ್ SP ಕೊಡಿ ಅಂತ ಹೇಳಿದ್ರು. ಈಗ ಅಡಿಷನಲ್ SP ಭೇಟಿ ಆದ್ವಿ, FIR copy plus ನಮ್ಮ ಸಂಘದ ಒಂದು ಮೆಮೊರಂಡಮ್ ಕೂಡ ಕೊಟ್ಟಿದ್ದೀವಿ. ನಾವಿಲ್ಲಿ ಜಾತಿ ಸಂಘರ್ಷ ಮಾಡ್ಲಿಕ್ಕೆ ಬಂದಿಲ್ಲ, ಸಾಮಾಜಿಕ ನ್ಯಾಯ ಕೊಡಿ ಅಂತ ಕೇಳಿ ಬಂದಿದ್ದೀವಿ SP ಅವರಿಗೆ. ಅದೇ ತರ ರವಿಕುಮಾರ್ಗೆ ಹೇಳಿದ್ವಿ ನಾವು, ಸಾಮಾಜಿಕ ನ್ಯಾಯ ಕೊಡಿಸ್ಕೊಡಿ, ಮಾರಣಾಂತಿಕ ಹಲ್ಲೆ ಮಾಡಿ 10 ದಿವಸ ಆದ್ರೂ ಕೂಡ ಯಾರು ಅರೆಸ್ಟ್ ಮಾಡಿಲ್ಲವಲ್ಲ. ಸೊ DSP Venkatesh super ಅಂತ ಅವ್ರಿಗೆ ಫೋನ್ ಮಾಡಿದಾಗ, ನಾವು ಡೈಲಿ ಫೋನ್ ಮಾಡ್ತಾ ಇದ್ದೇನೆ ಅವರಿಗೆ, ಇಲ್ಲ ಅದೇ ಟೀಮ್ ಮಾಡಿದ್ದೀವಿ, ಹುಡುಕ್ತಾ ಇದಾರೆ, ಯಾರು ಸಿಗ್ತಿಲ್ಲ ಅಂತ ಅವ್ರು ಹೇಳ್ತಾ ಇದಾರೆ. ಆದ್ರೆ ಎಲ್ಲರೂ ಅಲ್ಲೇ ಓಡಾಡ್ತಾ ಇದಾರೆ. ಸೊ ಇದು ಸಾಮಾಜಿಕ ನ್ಯಾಯ ಎಲ್ಲಿ ಬಂತು? ಆದ್ರೆ ಇವ್ರ ಮೇಲೆ ಕೌಂಟರ್ ಕೇಸ್ ಕೂಡ ಆಗಿದೆ. ಕೌಂಟರ್ ಕೇಸ್ ಎನ್ಕ್ವೈರಿ ಮಾಡಿ ಫಸ್ಟ್ ಇವ್ರು ಏನ್ ಮಾಡ್ಬೇಕು, ನೀವು ಅರೆಸ್ಟ್ ಮಾಡಿ ಆಮೇಲೆ ಕೌಂಟರ್ ಕೇಸ್ ಮಾಡಿ ಎನ್ಕ್ವೈರಿ ಮಾಡ್ಬಿಡ ಅಂತ ಹೇಳ್ತಾರೆ. ಈ ಒಂದು ದೃಷ್ಟಿಯಿಂದ ಇವರು ಅರೆಸ್ಟ್ ಮಾಡ್ತಿಲ್ಲ, ಇವ್ರು ರಾಶಿಗೆ ಒತ್ತಡದ ಅಂತ ಏನು ಹೇಳ್ತಾ ಇದಾರೆ, ಅದೆಲ್ಲ ಬದಿಗಿಟ್ಟು ನಾವು ಜಾತಿ ಸಂಘರ್ಷ ಮಾಡಕ್ ಬಂದಿಲ್ಲ ಇಲ್ಲಿ, ಸಮಾಜದ ಒಂದು ಇಚ್ಛೆಯಿಂದ ಆ ಒಂದು ಕಾರಣದಿಂದ ಸಮಾಜ ಅರೆಸ್ಟ್ ಮಾಡಿ ನೀವು ನಮಗೆ ಸಾಮಾಜಿಕ ನ್ಯಾಯ ಕೊಡಿಸ್ಕೊಡ ಹುಡುಗರಿಗೆ ಅಂತ ನಾವು ಕೇಳಿ ಬಂದಿದ್ದು ನಿಜ. ಇಷ್ಟು ನಾವು ಇದರಲ್ಲಿ ಏನು ಯಾವುದೇ ವಾಲ್ಮೀಕಿ ಸಂಘದಾಗಲಿ ಅವ್ರ ವಿರುದ್ಧ ಆಗಲಿ ನಾವು ಇಲ್ಲ ಇದರಲ್ಲಿ, ಎಲ್ಲ ಅಣ್ಣ ತಮ್ಮಗಳಿರುವಲ್ಲ. ಇಂಥ ಘಟನೆ ಮರುಕಳಿಸಬಾರ್ದಪ್ಪ ನಮ್ಮ ಉದ್ದೇಶ. ಯಾಕೆ ಅರೆಸ್ಟ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಮತ್ತೆ ಅಲ್ಲಿ ಆಗ್ಬಾರ್ದು ಇಂಥ ಘಟನೆಗಳು, ಈ ದ್ವೇಷ ಬೆಳಿಬಾರ್ದು. ಅರೆಸ್ಟ್ ಮಾಡಿದ್ರೆ ಅವ್ರಿಗೂ ಭಯ ಬರುತ್ತೆ, ಈ ಒಂದು ಅಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ನಮ್ಮ ಉದ್ದೇಶ. ಮತ್ತೆ ಮರುಕಳಿಸಬಾರ್ದು ಎಂಬ ಉದ್ದೇಶ ನಮ್ಮ ಉದ್ದೇಶ.
ಸ್ವಲ್ಪ ಇರಿ ಎಲ್ಲ.
ನನ್ನ ಮಕ್ಕಳಿಗೆ ಅನ್ಯಾಯ ಆಗೈತೆ, ನ್ಯಾಯ ಮಾಡಿಕೊಡಿ ಸರ್ ಪ್ಲೀಸ್. ಎಲ್ಲಾರು ಹಿಂಗೆ ಮಾಡ್ಕೊಂತಾರ, ಬೇರೆ ಮಕ್ಳುಗಳು ಹಿಂಗೆ ಆಗುತ್ತೆ. ನನ್ನ ಮಕ್ಳು ದೇವ್ರದಲ್ಲಿ ಕಾಪಾಡ್ಕೊಂಡ್ ಬಂದಿದ್ದೀನಿ ಇವತ್ತು. ಎಲ್ಲಾರು ದಯವಿಟ್ಟು ಸಹಕರಿಸಿ ನನ್ನ ಮಕ್ಕಳನ್ನ ಅಭ್ಯಾಸ ಮಾಡ್ಯಾರ, ಅವ್ರು ಹಿಡ್ಕೊಂಬಂದ್ ಹಾಕ್ರಿ ಸರ್ ಫಸ್ಟ್. ನನ್ ಕಣ್ಣೆದ್ರಿಗೆ ಹೋಟ್ಲ್ ಹತ್ರ ಹೊಡೆದು ಓಡೋಗ್ಬಿಟ್ಟಾರ ಸರ್ ಸ್ವಲ್ಪ ಹೊತ್ತಿಗೆ ಅವ್ರನ್ನ.
ಎಷ್ಟು ಜನ ಇದ್ರ
ಅವ್ರು 6 ಜನ ಇದಾರೆ ಸರ್. ಅವರು ಬೇರೆ ಹುಡುಗನ್ ಹೊಡಿಬೇಡಪ್ಪ ಅಂತ ಹೇಳಿ ಹುಡುಗ ಹೋಗಿ ಬಿಡ್ಸಿದ್ಕ ನಮ್ಮ ಹುಡುಗನ್ ಹೊಡಿಸ್ತೀಯ ಅಂತ ಹೊಡೆದ್ ಬಿಟ್ಟಾರ ಸರ್ ಅವ್ರು ಬಂದಲ್ಲಿ.
ಸರ್, ಇದು ರೀಸೆಂಟಾಗಿ ಮೊನ್ನೆ ನಡೆದಿರ್ತಕ್ಕಂಥ ಈ ಘಟನಾವಳಿ ಇದು ಆಲ್ಮತ್ತ ಸಮಾಜದ ಒಂದು ಮಿತ್ರರಲ್ಲಿ ಬಹಳ ನೋವನ್ನು ಉಂಟು ಮಾಡಿದೆ. ಈ ರಾಜ್ಯ ಸರ್ಕಾರ ನಮ್ಮದೇ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿದ್ದರೂ ಸಹ ಈ ನಮ್ಮ ಸಮಾಜದ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಬಹಳ ನೋವು ತಂದಿದೆ. ಇದರಲ್ಲಿ ಯಾವುದೇ ನಾವು ಜಾತಿ ಸಂಘರ್ಷಕ್ಕೆ ಇಳ್ತಾ ಇಲ್ಲ. ನಮ್ಮೂರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಅವರಿಗೆ ಒಂದು ರೀತಿಯಿಂದ ಯಾವುದೇ ಒಂದು 307 ಕೆಳಗಡೆ ಅವರಿಗೆ ಸೆಕ್ಷನ್ಗಳು ಅಡಿಯಲ್ಲಿ ಬಂಧನ ಆಗಬೇಕಾಯಿತು. ಇವತ್ತು ಈ ಕಾರಣಕ್ಕಾಗಿ ನಮ್ಮ ರಿಪಬ್ಲಿಕ್ ballari ಅನ್ನೋ ಥರ ಮತ್ತೆ ಹಳೆ ರೀತಿಯಾಗಿ ಮರುಕಳಿಸುವಂಥ ವ್ಯವಸ್ಥೆ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇದೆ. ದಯಮಾಡಿ ರೀತಿ ಯಾವತ್ತೂ ಆಗಬಾರ್ದು. ಅವ್ರನ್ನ ಎಲ್ಲಿದ್ರು ಸಹ ಇವತ್ತು SP ಅವರು, ಅಡಿಷನಲ್ SP ಅವರು ಹೇಳಿದ್ದಾರೆ, ವಿತಿನ್ 24 ಅವರ್ಸ್ ಒಳಗಡೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದ್ ವೇಳೆ ಅವ್ರು ಅರೆಸ್ಟ್ ಮಾಡಿಲ್ಲ ಅನ್ನೋದು ನಿಜವಾದರೆ ನಿಜವಾಗಲೂ ಈ ಒಂದು SP office ಮುಂಭಾಗದ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಈ ರಾಜ್ಯ ವ್ಯಾಪ್ತಿಯಾಗಿ ನಾವು ಹಾಲ್ಮತ ಸಮಾಜದವರು ಹೋರಾಟ ಮಾಡ್ತೀವಿ. ಯಾವುದೇ ಜಾತಿ ಸಂಘರ್ಷ ಕೇಳಿದೆ ನಮ್ಗೆ ಏನು ಅನ್ಯಾಯ ಆಗಿದೆ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ದುಷ್ಕರ್ಮಿಗಳ ವಿರುದ್ಧ ಅವ್ರನ್ನ ಬಂಧಿಸಬೇಕು, ಅವರಿಗೆ ಕಾನೂನು ಪ್ರಕಾರ ಒಂದು ಶಿಕ್ಷೆ ಆಗ್ಬೇಕಂತ ಹೇಳಿ ನಮ್ಮೆಲ್ಲರ ಒಕ್ಕೂರಿನ ಒತ್ತಾಯ ಆಗಿದೆ. ದಯಮಾಡಿ ಇದಕ್ಕೆ SP additional SP ಅವರು ಸ್ಪಂದಿಸಿದ್ದಾರೆ. ಮುಂದೊಂದು ದಿವಸ ಏನಾದರೂ ಪರಿಣಾಮ ಆಗಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ನಾವು ಹಾಲುಮತ ಮಹಾಸಭೆಯಿಂದ ಮಹಿಳಾ ಜಿಲ್ಲಾ ಅಧ್ಯಕ್ಷ ಆಗಿ ಇವತ್ತು ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗಿದೆ ಅದ್ರ ಬಗ್ಗೆನೇ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಇವತ್ತು ರಾತ್ರಿ 9 ಗಂಟೆಗೆ ಗಣೇಶ ಕಾಲೋನಿನಲ್ಲಿ ಅಲ್ಲಿ ನಡೆದಿರೋಂಥ, ವಿನಾಯಕ್ ನಗರ್ನಲ್ಲಿ ನಡೆದಿರೋಂಥ ಘಟನೆ ಇವತ್ತಿನವರೆಗೆ ಅದು 307 ಆಗಿರ್ಬೋದು. ಅದು ಪ್ರಾಣ ಒಂದು ಸಾವು ಬದುಕಿನಲ್ಲಿ ಹೋರಾಟ ಮಾಡೋ ಕಾಲಕ್ಕೂ ಸುತ್ತ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದೇ ರೀತಿಯಲ್ಲಿ ಅರೆಸ್ಟ್ ಮಾಡಿಲ್ಲ. ಹಂಗಾಗಿ ನಮ್ಮ ಸಮಾಜದ ವತಿಯಿಂದ ನಾವೆಲ್ಲರೂ ಬಂದು ಒಗ್ಗೂಡ್ಕೊಂಡು ನಾವು ಎಲ್ಲದಕ್ಕಾಗ್ಲಿ ನಾವು ಹೋರಾಟ ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ. ಮತ್ತೆ ರವಿಕುಮಾರ್ ಸಾರ್ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಾಗ 24 ತಾಸಿನಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಏನು ಕೊಟ್ಟಿದಾರಲ್ಲ, ಅದ್ರ ಮೇಲೇನೆ ಅದು ಏನು ಆಗಿಲ್ಲ ಅಂತಂದಾಗ ಮುಂದಿನ ಪರಿಣಾಮ ನಮ್ಮ ಹೋರಾಟ ಹೆಂಗಿರ್ತದಂದ್ರೆ ಉಗ್ರ ಹೋರಾಟ. ನಾವು ಇನ್ನೊಂದು ಸಮಾಜ ಅಂತಂದ್ರೆ ಎಲ್ಲಾ ಒಂದು ನಾವು ಯಾವ್ದು ಎಲ್ಲಾ ಕ್ಯಾಸ್ಟ್ ಒಂದೇ ಅಂತ ಅನ್ಕೊಂತೀವಿ. ಕ್ಯಾಶ್ನ ಅಡ್ಡ ಇಟ್ಕೊಂಡು ಇವತ್ತು ಯಾವ್ದು ಅಟ್ರಾಸಿಟಿ ಕೇಸ್ ಅಂತ ಹಾಕಿದ್ದಾರೆ, ಅದನ್ನ ಇನ್ನು ಮೇಲೆ ಎಲ್ಲಿ ಹಾಕಿರಬಾರ್ದು. ಧೈರ್ಯವಾಗಿತ್ತಂದ್ರೆ ಧೈರ್ಯವಾಗಿ ಫೈಟ್ ಮಾಡ್ಬೋದು. ಕ್ಯಾಶ್ನ ಅಡ್ಡ ಇಟ್ಕೊಂಡು ಮಾಡೋಂಥ ಕೆಲಸಗಳಲ್ಲ. ಯಾಕಂದ್ರೆ ಬಹಳ ಜನ ಸಫರ್ ಆಗ್ತಾ ಇದ್ದಾರೆ ಇದರಿಂದ. ಮಾತ್ರ ಕ್ಯಾಸ್ಟ್ ಅನ್ನೋದನ್ನ ನಿಲ್ಲಿಸ್ಲೇಬೇಕು ಇದ್ರನ್ನ. ಯಾಕಂದ್ರೆ ಏನಾದ್ರೂ ಅನ್ಯಾಯ ಆಗಿದೆ ಅಂದ್ರೆ ಪೊಲೀಸ್ ಇಲಾಖೆ ಇದೆ, ಕಾನೂನು ರೀತಿಯಲ್ಲಿ ಏನ್ ಬೇಕಾದ್ರೆ ಅದ್ ಮಾಡ್ಲಿ. ಯಾಕಂದ್ರೆ ಇವತ್ತು ಈ ತಾಯಿ ನಾವು ಕಷ್ಟ ಎಷ್ಟಾಗಿದೆ ಅಂತಂದ್ರೆ ಅವತ್ತಿನ ದಿನ ಸಾವು ಬದುಕಿನಲ್ಲಿ ಇದ್ದಾಳೆ ತಾಯಿ, ಇಬ್ರು ಮಕ್ಕಳು ಹಾಕೊಂಡು ಈ ತರ ಇದ್ದಾಳೆ. ಅವ್ರು ಏನ್ ಬೇಕಾದ್ರೆ ಮಾಡ್ಬಿಟ್ಟು ಕೊಲೆ ಮಾಡಿಬಿಟ್ಟು ಹೋದ್ರೆ ಸುತ್ತ ಅಟ್ರಾಸಿಟಿ ಅನ್ನೋದು ಒಂದು ಕೇಸ್ ತಗೊಂಡ್ಬಿಟ್ರೆ ಅವ್ರಿಗೆ ಅಷ್ಟು ಮಾಡಬಾರ್ದು ಅನ್ನೋದು ಏನಾದ್ರು ಇದೇನಾ? ಆದ್ರೆ ಪ್ರಾಣ ಹೋದ್ರು ಸುತ್ತ ಅವ್ರಿಗೆ ಅಷ್ಟು ಪವರ್ನಾ? ಅಂದ್ರೆ ನಮ್ಮಂತವ್ರಿಗೆ ನ್ಯಾಯ ಇಲ್ವಾ? ಭಗವಾನ್ ದೇವ್ರ ಮೇಲೆ ಎಲ್ಲ ಭಾರ ಹಾಕಿ ಹೇಳ್ತಾ ಇದೀವಿ. ಇವತ್ತಿನವರೆಗೆ ನಮ್ಗೆ ಏನು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ನೀವು ನೋಡ್ತೀರ ಅಷ್ಟೇ.